ಸರ್, ಬಹಳ ನಾಟಕೀಯವಾಗಿ ಫೇಕ್ ಆಗಿ ನಾಟಕ ಮಾಡ್ಕೊಂಡು ಯಾರಿದ್ದಾರೆ ಬಿಗ್ ಬಾಸ್ ಅಲ್ಲಿ?
ಅಲ್ಲ, ಫಸ್ಟ್ ಫಸ್ಟ್ ಒಬ್ರು ಅನ್ನಿಸ್ತಾ ಇದ್ರು.
ಓಕೆ ಓಕೆ
ಇವಾಗ ನೋಡಿದ್ರೆ ಅಶ್ವಿನಿ ಗೌಡ ಅವರು, ಜಾನು ಅವರೇ ಎಲ್ಲ ಇದು ಮಾಡ್ಕೊಂಡು ಎಲ್ಲಾರನ್ನೂ ಟಾರ್ಗೆಟ್ ಮಾಡ್ಕೊಂಡು ಯಾಕೋ ಕೆಟ್ಟವ್ರು ಅನ್ಸ್ಕೊಂತಾ ಇದ್ದಾರೆ.
ಹೌದು.
ಮೊದಲು ತುಂಬಾ ಒಳ್ಳೆಯವ್ರು ಅನ್ಸ್ಕೊಂಡಿದ್ರು.
ಅಂದ್ರೆ ಹೈಲೈಟ್ ಆಗ್ಬೇಕು ಅಂತ ಏನಾದ್ರು?
ಆ ಥರ ಅಂದ್ರೆ ಜಾನು ಫಸ್ಟ್ ಸ್ಟಾರ್ಟ್ ಮಾಡಿದ್ರು. ಅವರು ಮಂಜು ಭಾಷಿಣಿ ಅವರು ಫಸ್ಟ್ ಜಗಳ ಸ್ಟಾರ್ಟ್ ಮಾಡಿದ್ರು.
ಓಕೆ.
ಅದು ಮಾಡಿದ್ರೇನೆ ಹೈಲೈಟ್ ಆಗುತ್ತೆ ಅಂತ ಅವರಿಬ್ರು ಫೈಟ್ ಸ್ಟಾರ್ಟ್ ಮಾಡಿದ್ರು. ಅದಾದ್ಮೇಲೆ ಈಗ ಜಾನು ಅವ್ರು ಸ್ಟಾರ್ಟ್ ಮಾಡಿದ್ರು. ಸುದೀಪ್ ಸರ್ ಹೇಳ್ದಾಗಿಂದ ಅವ್ರು ಸ್ಟಾರ್ಟ್ ಮಾಡ್ಕೊಂಡ್ರು.
ಸ್ಟಾರ್ಟ್
ಹಂಗೆ ಒಬ್ಬೊಬ್ಬರೇ ಎಲ್ಲ ಸ್ಟಾರ್ಟ್ ಮಾಡಿದ್ರು. ನನಗೆ ಆ ಥರ ಸುಳ್ ಸುಳ್ ಜಗಳ ಬೇಡ, ಆದ್ರೆ ಇವ್ರು ಸಪೋರ್ಟ್ ಮಾಡಿ ಅಂದ್ಬಿಟ್ಟು ನನ್ ಬುಡಕ್ಕೆ ಇಟ್ಬಿಟ್ರು.
ಬೇಡ. ಅಲ್ಲ ಸರ್, ನಿಮ್ಗೆ ಇಷ್ಟ ಇತ್ತಲ್ವಾ ಬಿಗ್ ಬಾಸ್ ಮನೇಲಿ ಇರಕ್ಕೆ? ನೀವು ಸ್ವಲ್ಪ ಕೂಗಾಡಿದ್ರೆ ಅಥವಾ ಗಲಾಟೆ ಮಾಡಿದ್ರೆ ಜಗಳ ಮಾಡಿದ್ರೆ ಇರ್ಬೋದಿತ್ತಲ್ವಾ?
ಹಂಗಲ್ಲ, ಈಗ ಜನ ನೋಡಿದವ್ರು ನೀವೆಷ್ಟು ನನ್ ಮಗ ಸುಮ್ ಸುಮ್ನೆ ಜಗಳ ಆಡ್ತಾನೆ ಅಂತ ಬೈತಾರೆ.
ಹ್ಮ್ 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 ಓಕೆ.
ಅದು ನನ್ಗೆ ಇಷ್ಟ ಇರ್ಲಿಲ್ಲ. ಅಲ್ಲಿ ಏನಾರು ನನ್ ಬುಡಕ್ ಬಂದಾಗ ಆಡಿದ್ರೆ ಆ ಒಂದು ಅರ್ಥ ಇರುತ್ತೆ. ಸುಮ್ ಸುಮ್ನೆ ಅಲ್ಲಿ promo cut, promo shoot, stand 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 ಅನ್ಕೊಂಡು ನನ್ಗೆ ಅದು ಸ್ಟ್ಯಾಂಡು ಸ್ಟ್ಯಾಂಡು ಅಂದ್ರೆ ಅಷ್ಟು ಸಿಟ್ಟು ಬರ್ತಿತ್ತು.
ಹ್ಮ್ ಹ್ಮ್ ಹಾ ಹ್ಮ್
ಸುಮ್ ಸುಮ್ನೆ ಜಗಳ, ಸ್ಟ್ಯಾಂಡ್ ತಗೋಬೇಕಂತ. ಯಾರ್ದೋ ಜಗಳದಲ್ಲಿ ನಾವೇನ್ ಸ್ಟ್ಯಾಂಡ್ ಮೂಗ್ ತೋರ್ಸೋದು, ಅದೇನ್ ಸ್ಟ್ಯಾಂಡ್ ಅಂತಾರೆ ಅದಕ್ಕೆ.
ಸ್ಟ್ಯಾಂಡ್
ಬಂದು ಕಡ್ಡಿ ಅಳ್ಳಾಡ್ಸಿ ಇನ್ನು ಬೆಂಕಿ ಹತ್ತದಂಗೆ ಅದಕ್ಕೆ ಹೋಗ್ತಾ ಇರ್ಲಿಲ್ಲ ಅಷ್ಟೇ.
ಅದೇ ಕಡ್ಡಿ ಅಲ್ಲಾಡ್ಸೋದಂತಾರೆ.
ನಾನು ನಂದು ಬಂದಾಗ ನಾನು 2 ಫೈಟ್ ಆಡಿದ್ದೀನಿ. ಅವಾಗ ಬುಡಕ್ ಬಂತು ಆಡಿದ್ದೀನಿ.
ಓಕೆ.
ನಾನಾಗ ನಾನೇ ಯಾವುದಕ್ಕೆ ಎದ್ಕೊಂಡು ಸುಳ್ಳು ಸುಳ್ಳು ಜಗಳ ಆಡಿಲ್ಲ.
ಬಟ್ ಸರ್, ಬೇರೆಯವ್ರಿಗೆ ಕಂಪೇರ್ ಮಾಡಿದ್ರೆ ನೀವು ಬಿಗ್ ಬಾಸ್ ಮನೇಲಿ ಇನ್ನೂ ಇರಬಹುದಿತ್ತು ಅಂತಂದ್ರೆ,
ಹೌದು, ಅಲ್ಲ ನಾನು ಬೇರೆಯವರ ನನ್ಗೆ ಹೇಳ್ತಾ ಇದ್ದೀರಾ?
ಅಲ್ಲ, ಬೇರೆಯವ್ರಿಗೆ ಕಂಪೇರ್ ಮಾಡಿದ್ರೆ ನೀವ್ ಇನ್ನೂ ಇರ್ಬೋದಿತ್ತು ಅಲ್ವಾ?
ಹೌದು, 100% ಇರ್ತಿದ್ದೆ. ಆದ್ರೆ ಇವರು ಟಾರ್ಗೆಟ್ ಮಾಡಿದಾಗ ಇವ್ರ ಕಣ್ಣಿಗೆ ನಾನು ತಪ್ಸ್ಕೊಳಕ್ ಆಗ್ಲಿಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ಅವರು ಮಾತುಕತೆಯಲ್ಲೇ ನಂಗೆ ಗೊತ್ತಾಗ್ಬಿಟ್ಟಿತ್ತು ಈ ಸಲ ಎಲ್ಲ ಸೇರಿ ನನ್ಗೆ ಹಾಕ್ತಾರೆ ಅಂತ. ಯಾಕಂದ್ರೆ ಒಬ್ಬೊಬ್ರು ಒಂದೊಂದು ಹಾಕಿದ್ರೆ ಅವಾಗ ಗೋಲ್ಮಾಲ್ ಇಲ್ಲ ಅಂತ. ಇವ್ರು ಏನಂದ್ರೆ ಒಂದ್ ಗೇಮ್ ಆಡ್ಬೇಕಾದ್ರೂ ಪಕ್ಕ ಪಕ್ಕ ಬಾಲ್ ಎತ್ಕೊಂಡ್ ಬಂದ್ ನಿಲ್ತಾರಲ್ಲ, ಅದಕ್ಕೂ ಪ್ಲಾನ್ ಮಾಡ್ಕೊಬಿಟ್ಟಿದ್ರು. ಇಲ್ಲೇ ಬಂದ್ ನಿಂತ್ಕೋ, ನಾನ್ ನಿಂಗ್ ಓಟ್ ಹಾಕ್ತೀನಿ, ನೀನ್ ನನ್ಗ್ ಓಟ್ ಹಾಕು, ನೀನ್ ನನ್ಗ್ ಓಟ್ ಹಾಕು. ಅದನ್ನ ರದ್ದೇ ಮಾಡಿದ್ರು, ಆ ಗೇಮ್ನ ರದ್ದೇ ಮಾಡಿದ್ರು. ಅಂದ್ರೆ ಅದು ಮಾತಾಡ್ಕೊಂಡ್ ಮಾಡಿದ ಗೇಮು, ಅದಕ್ಕೆ ರದ್ದು ಮಾಡಿದ್ರು.
ರದ್ದು ಮಾಡಿ.
ಆಮೇಲೆ ಫೈಟಿಂಗ್ ಆಡಕ್ ಬಿಟ್ಬಿಟ್ರು. ನೆಕ್ಸ್ಟ್ ಗೇಮ್ ಚೇಂಜೇ ಮಾಡ್ಬಿಟ್ರು, ಈ ಗೇಮ್ ಬೇಡ, ಫೈಟ್ ಆಡಿ ಯಾರು ಬರ್ತಾರ ಅವರು ಅಂತ.
ಹ್ಮ್ ಹ್ಮ್ ಹ್ಮ್
ಅದು ಕರೆಕ್ಟ್ ಇತ್ತು. ಈ ತರ ಮಾಡಿದ್ರೆ ಹಿಂಗ್ ತಲೆ ಉಪಯೋಗಿಸ್ತಾ ಇದ್ರು ಅಂತ. ಆ ತರ ಇವರು ಎಲ್ಲಾ ಪ್ಲಾನ್ ಹಾಕೊಂಡು ಇವನ್ನೇ ಟಾರ್ಗೆಟ್ ಮಾಡಿ ಅಂತ ಕಾರಣ ಇಲ್ಲದೆ ಇದ್ರು ಎಲ್ಲ ನನ್ನ ಹೆಸರು ಆಡಲ್ಲ ಪಾಡಲ್ಲ ಅಂತ ನಾನು 2 ಗೇಮ್ ಆಡಿದ್ದೀನಿ.
ತಗೊಂಡ್ರು.
ಆಮೇಲೆ ನೆಕ್ಸ್ಟ್ ವೀಕ್ ಗೇಮ್ಗೆ ಆಡೋಕ್ಕೆ ಚಾನ್ಸ್ ಸಿಗ್ಲಿಲ್ಲ. 1 ವೀಕ್ ಬೆನ್ನೋವಿತ್ತು. ಆ ಟೈಮಲ್ಲಿ ಡ್ರಮ್ದು ನಾನೇ ಮಿಸ್ ಮಾಡಿದ್ದೀನಿ, ಇದನ್ನ ಒಪ್ಕೊಳ್ತೀನಿ.
ಸರ್, ಇವಾಗ ಜಾನ್ವಿ ಅವರು ಅಶ್ವಿನಿ ಗೌಡ ಜೊತೆ ಇರೋದಕ್ಕೆ ಹೆಚ್ಚಾಗಿ ಹೈಲೈಟ್ ಆಗ್ತಿದಾರ? ಅವ್ರೇನು ಗೇಮ್ ಆಡ್ತಾ ಇಲ್ವಾ? ನೀವು ಅವ್ರನ್ನ 24 ಅವರ್ಸ್ ನೋಡಿದ್ರಿ, ನಾವಿಲ್ಲಿ ಜಸ್ಟ್ ಆಡಿಯನ್ಸ್ ಆಗಿ.
ಇಲ್ಲಲ್ಲ, ಅವರು ಗೇಮ್ ಆಡ್ತಿಲ್ಲ ಅಂದ್ರೆ ಅವರಿಬ್ರು ಟೀಮ್ ವರ್ಕೌಟ್ ಆಗೋಯ್ತು.
ಹ್ಮ್
ಅಂದ್ರೆ ಮಾತುಕತೆ ಟೀಮಲ್ಲಿ ಅದು ಫುಲ್ ಎಲ್ಲಾನು ಕಾಂಟ್ರವರ್ಸಿ ಮಾಡ್ಕೊಂಡು ದೆವ್ವ ಪವ್ವ ಅನ್ಕೊಂಡೆ ಅವರೇ ಈಗ ಹೈಲೈಟ್ ಆಗ್ತಾ ಇದ್ದಾರೆ.
ಹ್ಮ್ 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 ಅಂದ್ರೆ ರಕ್ಷಿತಾನ ಬೇಕಂತ ಟಾರ್ಗೆಟ್ ಏನಾದ್ರು ಮಾಡ್ತಿದಾರಾ?
ಬೇಕಂತ ಅವಳು ತುಂಬಾ ಚೆನ್ನಾಗಿ ಮಾತಾಡ್ತಾ ಇದ್ದಾಳೆ, ತುಂಬಾ ಆಕ್ಟಿವ್ ಆಗಿದ್ದಾಳೆ, ತುಂಬಾ ಜನ ಸಂಪಾದನೆ ಮಾಡಿದಾಳೆ, ತುಂಬಾ ಕೆಲಸ ಮಾಡ್ತಾಳೆ, ತುಂಬಾ ತುಂಬಾ ಒಳ್ಳೆಯವಳು, ತುಂಬಾ ಕಂಟೆಂಟ್.
ಓಕೆ. ಹ್ಮ್ ಹ್ಮ್ ಹ್ಮ್
ಅವಳು ಮಾತಾಡೋದೇ ಒಂದು ಮುದ್ದಾಗಿ ಒಂದು ಚಿಕ್ಕ ಹುಡುಗಿ ಅಂತ ಒಂಥರ ಚೆನ್ನಾಗಿದೆ.
ಹ್ಮ್
ಅದಕ್ಕೆ ಅವಳನ್ನ ಬಾಯಿ ಮುಚ್ಚಕ್ಕೆ ಇವರಿಬ್ರು ಮುಗಿ ಬಿದ್ದಿದ್ದಾರೆ, ಅವಳನ್ನ ತುಳಿಯೋದಕ್ಕೆ ಮುಗಿ ಬಿದ್ದಿದ್ದಾರೆ.
ಅಂದ್ರೆ ಅವಳು
ಅವಳು ಮಾತೇ ಆಡಬಾರ್ದು, ಅಳ್ಕೊಂಡು ಮಕ ಹಿಂಗೆ ಇರ್ಬೇಕು, ಅವಳು ಉಸಿರೇ ಎತ್ತಬಾರ್ದು, ಅವಳು ಲೈಕು ಲೈಕುನು ಅನ್ಬಾರ್ದು, ಆ ತರ ಡಿಸ್ಲೈಕ್ ಮಾಡಿಕ್ಬಿಟ್ಟವ್ರು ಪಾಪ ಅವಳನ್ನ. ಇನ್ನೊಂದ್ 2 ದಿನಕ್ಕೆ ನೋಡಿ ಅವಳು ಹಿಂಗೆ ನಂತರ ನಾನು ಹೆಂಗೆ ಸಪ್ಪೆ ಕೂತಿದ್ದೆ ಹಂಗ್ ಮಾಡಿ ಮೂರೇ ಗುಂಪು ಮಾಡ್ತಾ ಇದ್ದಾರೆ.
ಓಕೆ.
ಮಾಡ್ಬಿಟ್ಟಿರ್ತಾರೆ ಇಷ್ಟೊತ್ತು ಕಾಲಿ, ಇವತ್ತಾಯ್ತಲ್ಲ ಇವತ್ತು ಮಾಡ್ಬಿಟ್ರೆ.
ಅದೇ ಲಾಸ್ಟ್ 2 ವೀಕಿಗೆ ಕಂಪೇರ್ ಮಾಡಿದ್ರೆ ಈ ವೀಕ್ ರಕ್ಷಿತಾ ಯಾಕೋ ಸೈಲೆಂಟ್ ಆಗಿದ್ರು.
ಹಾ, ಇವ್ರುಗಳಿಂದನೇ ಪಾಪ. ದೆವ್ವ ಗಿವ್ವ ಅಂದ್ರೆ ಯಾರಿಗ್ ಸಿಟ್ಟಾಗತ್ತೆ ಪಾಪ. ಅವಳ ಎಲ್ಲ ಸುಳ್ಳು ಇವ್ರೆ, ನಾನೇ ಸಾಕ್ಷಿ, ಅದೆಲ್ಲ ಸುಳ್ಳು.
ನಾಗವಲ್ಲಿ. ಓಕೆ. ಹ್ಮ್ ಹ್ಮ್
ಅವಳಿಗೆ ನಿದ್ದೆ ಬರಲ್ಲ, ಅವಳು ಹೋಗಿ ಕ್ಯಾಮ್ರಾ ಮುಂದೆ ಅವಳ್ದೇನೋ ಹಾಡು ಹೇಳ್ಕೊಂಡು ಡ್ಯಾನ್ಸ್ ಮಾಡಿದಾಳೆ ಅಷ್ಟೇ.
ಹ್ಮ್
ಇವ್ರು ಹೋಗ್ಬಿಟ್ಟು ನಾಗವಲ್ಲಿ ರಾರಾ ಹೆಸರೇ ಕೇಳಿಲ್ಲ ಅವಳು, ಆದ್ರೆ ಹಾಡೇ ಕೇಳಿಲ್ಲ.
ಮತ್ತೆ ಯಾರು ರಕ್ಷಿತಾ ಸಪೋರ್ಟಿಗೆ ಬರ್ಲಿಲ್ವಾ ಅಲ್ಲಿ?
ಎಲ್ಲ ನಾವೆಲ್ಲ ಸಪೋರ್ಟ್ ಇದ್ವಲ್ಲ, ನಾವೆಲ್ಲ ಇಲ್ಲ ಸುಳ್ಳು ಅಂತ ಇದ್ ಮಾಡಿದ್ವಲ್ಲ.
ಹ್ಮ್ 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 ಹ್ಮ್
ಆದ್ರೆ ಇವರು ರಾತ್ರಿ ಎಲ್ಲ ಗೆಜ್ಜೆ ಸೌಂಡು ಬಳೆ ಸೌಂಡ್ ಮಾಡಿ ಅದನ್ನ ರಿಯಲ್ ಅಂತ ಗಿಲ್ಲಿಗೆ ಚಂದ್ರಪ್ರಭಾಗೆ ನಂಬಿಸ್ಬಿಟ್ಟಿದ್ರು.
ಗೆಜ್ಜೆ ಸೌಂಡ್. ಹ್ಮ್ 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 ನಂಬಿಲ್ಲ.
ನಾವು ಹೇಳಿದ್ರೆ ಇವ್ರು ನಂಬಲ್ಲ, ಇವ್ರು ದೆವ್ವ ನಂಬೋರು ಮೊದ್ಲೇ ಇಬ್ರು ಪುಕ್ಕಲ್ ತರ.
ಓಕೆ. ಹ್ಮ್ ಹ್ಮ್
ನಾನು ಅಭಿಷೇಕ್ ಗೆಜ್ಜೆ ಅಳ್ಳಾಡ್ಸಿದ್ ನಾನ್ ನೋಡಿದ್ದೀನಿ, ಕೈಯಲ್ಲಿ ಅಳ್ಳಾಡ್ಸ್ಬಿಟ್ಟು ಒಳಗಿಟ್ಕೊಂಡ್ರು.
ಹ್ಮ್ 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 ಓಕೆ.
ಆಮೇಲೆ ನಾನ್ ನೋಡ್ತೀನಿ ಅಂತ ಕೆಳಗೆ ಹಾಕಿದ್ರು, ಅಲ್ಲೂ ನೋಡ್ಬಿಟ್ಟೆ ನಾನು.
ಹ್ಮ್ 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 ಓಕೆ.
ಆ ಥರ ಸುಮ್ಮನೆ ಇವರೇ ಕ್ರಿಯೇಟ್ ಮಾಡಿ ಬಿಗ್ ಬಾಸ್ ಮನೇನ ದೆವ್ವ ಮನೆ, ಅವಳು ದೆವ್ವ, ಅವಳು ಎರಡು ಮುಖ ಇದೆ, ಬೆಳಿಗ್ಗೆ ಎಲ್ಲ ಚೆನ್ನಾಗಿರ್ತಾಳೆ, ರಾತ್ರಿ ಆದ್ರೆ ಮೋಹಿನಿ ಆಗ್ತಾಳೆ ತರ ಹಬ್ಬಿಸ್ಬಿಟ್ಟಿದ್ರು.
ಹ್ಮ್ ಹ್ಮ್
ಅದಕ್ಕೆ ಪಾಪ ಹತ್ಲು, ತುಂಬಾ ಹತ್ಲು ಅವಳು.
ಓಕೆ.
ಅದೆಲ್ಲ ತೋರ್ಸಿಲ್ವಾ?
ರಕ್ಷಿತಾ ಅದ ಇವತ್ತಿನ ಎಪಿಸೋಡ್ ಅಲ್ಲಿ ಬರುತ್ತೆ ಅದೆಲ್ಲ.
ಇಲ್ಲ, ಮೊನ್ನೆನೆ ಬಂತದು, ಫಸ್ಟ್ ದಿನನೇ ಅಳಿಸಿದ್ಮೇಲೆ ಇದು ನೆನ್ನೆದು.
ಅದೇ ನಾಗವಲ್ಲಿದು ಮೊನ್ನೆ ಬಂತು, ಬಟ್ ಇವತ್ತು ಅವ್ರು ಬೈದಿದ್ದೆಲ್ಲ ಇವತ್ತು ಟೆಲಿಕಾಸ್ಟ್ ಆಗುತ್ತೆ.
ಹಾ, ಅದಕ್ಕಿಂತ ಮುಂಚೆ ಆಗಿರೋದು ಇದು.
ಪ್ರೋಮೋ ಮಾತ್ರ ಬಿಟ್ಟಿದ್ದಾರೆ. ಹೌದಾ? ಓಕೆ.
ಇವ್ರು ಬೈತಾರಲ್ಲ ನಿನ್ನೆ ಬಂತಲ್ಲ, ಅದಕ್ಕಿಂತ ಮುಂಚೆ ಟಾಯ್ಲೆಟ್ ಹತ್ರ ಹೋಗಿ ಬಗ್ ನೋಡ್ಕೊಂಡ್ ಬಂದಿದ್ದ ದಿವಸ ಆಗಿರೋದು.
ಓಕೆ. ಮುಂಚೆ.
ಇವರು ರಾತ್ರಿ ಎಲ್ಲ ಹಿಂಗ್ ಬಿದ್ದು ಹಿಂಗ್ ಆಕ್ಷನ್ ಮಾಡ್ತಿದ್ಲು ಅಂತೆಲ್ಲ ಹಬ್ಬಿಸ್ಬಿಟ್ರು.
ಹ್ಮ್ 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 ಹಾ, ಹೌದೌದು.
ಆಮೇಲೆ ನಾಗವಲ್ಲಿ ರಾರಾ ಸಾಂಗ್ ಹೇಳಿದ್ಲು ಅಂತ, ರಾರಾ ಸಾಂಗ್ ಮೀನಿಂಗು ಗೊತ್ತಿಲ್ಲ, ಕೇಳೂ ಇಲ್ಲ ಅವಳು.
ಹೌದು ಹೌದು.
ಅವಳು ಹೇಳಿದ್ ನಿಜ, ನಾನು ಒಪ್ತೀನಿ ಅವಳ ಕಡೆ ನಾನು.
ಹ್ಮ್ ಹ್ಮ್
ಯಾಕಂದ್ರೆ ಅವಳು ನಿಜ ಒಳ್ಳೆಯವಳು, ಯಾಕಂದ್ರೆ ಎಲ್ಲಾರನು ಅಣ್ಣ ಅಣ್ಣ ಅಂತ ಅಷ್ಟು ಚೆನ್ನಾಗಿ ಮಾತಾಡ್ಸಿದ್ಲು.
ಹ್ಮ್ ಹ್ಮ್ ಚೆನ್ನಾಗಿ ಮಾತಾಡ್. ಹ್ಮ್.